ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ಲೋಕಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಏಕೆಂದರೆ ನಾನು ಮಾಡುವ ಪ್ರತಿಯೊಂದು ಉಪಯುಕ್ತ ಮಾಹಿತಿ ಮೊದಲು ನಿಮಗೆ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ, ತಡ ಮಾಡದೆ ಇಂದಿನ ವಿಡಿಯೋ ಶುರು ಮಾಡೋಣ. ಪ್ರಪಂಚದ ಇತಿಹಾಸ, ವಿಜ್ಞಾನ ಮತ್ತು ವರ್ತಮಾನಕ್ಕೆ ಸಂಬಂಧಿಸಿದ ಇಂತಹ ಹಲವು ಆಸಕ್ತಿದಾಯಕ ಸಂಗತಿಗಳು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ಚಂದ್ರನಲ್ಲಿ ಗನ್ ಪೌಡರ್ ವಾಸನೆ. ಚಂದ್ರನಲ್ಲಿ ಗನ್ ಪೌಡರ್ ವಾಸನೆ ಬರುತ್ತದೆ ಎಂದು ನಾಸಾ ವಿಜ್ಞಾನಿಗಳು ಹೇಳಿದ್ದಾರೆ. ಅಂತೆಯೇ scienceFocus.com ಎಂಬ ವಿಜ್ಞಾನ ನಿಯತಕಾಲಿಕದಲ್ಲಿ ಪ್ರಕಟವಾದ ವರದಿಯ ಪ್ರಕಾರ, ಚಂದ್ರನ ಮಿಷನ್ ಅಪೋಲೋದ ಗಗನಯಾತ್ರಿಗಳು ಭೂಮಿಗೆ ಮರಳಿದಾಗ ಅವರ ಸಂಭಾಷಣೆ ಮತ್ತು ತನಿಖೆಗಾಗಿ ಭೂಮಿಗೆ ತರಲಾದ ಕಣಗಳ ತನಿಖೆಯ ಸಮಯದಲ್ಲಿ ಇದು ಬಹಿರಂಗವಾಗಿದೆ. ಎರಡನೆಯದಾಗಿ, ನಿರ್ಜನ ಪ್ರದೇಶ. ಅಂತಾರಾಷ್ಟ್ರೀಯ ಕಾನೂನಿನ ಪ್ರಕಾರ ಇದು ಎರಡು ದೇಶಗಳ ಗಡಿಗಳ ನಡುವಿನ ಖಾಲಿ ಪ್ರದೇಶವಾಗಿದ್ದು, ಯಾವುದೇ ದೇಶವು ಕಾನೂನುಬದ್ಧವಾಗಿ ನಿಯಂತ್ರಿಸುವುದಿಲ್ಲ. ಅಂದಹಾಗೆ ಈ ಬಗ್ಗೆ ಕಾನೂನು ಹಕ್ಕು ಸಲ್ಲಿಸಬಹುದು. ಆದರೆ ಆಫ್ರಿಕಾದಲ್ಲಿ ಯಾವುದೇ ದೇಶವು ತನ್ನ ಹಕ್ಕುಗಳನ್ನು ಬಯಸದ ಸ್ಥಳವಿದೆ. ಬಿರ್ ತಾವಿಲ್ ಎಂಬ ಹೆಸರಿನ ಈ ಪ್ರದೇಶವು 2060 ಚದರ ಕಿಲೋಮೀಟರ್ ಮತ್ತು ಈಜಿಪ್ಟ್ ಮತ್ತು ಸುಡಾನ್ ಗಡಿಗಳ ನಡುವೆ ಇದೆ. ಬಿಬಿಸಿಯಲ್ಲಿ ಪ್ರಕಟವಾದ ವರದಿಯ ಪ್ರಕಾರ ಈ ಪ್ರದೇಶವು 20ನೇ ಶತಮಾನದ ಆರಂಭದಲ್ಲಿ ಈಜಿಪ್ಟ್ ಮತ್ತು ಸುಡಾನ್ ತಮ್ಮ ಗಡಿಯನ್ನು ಮಾಡಿಕೊಂಡಾಗ ಈ ಪ್ರದೇಶವು ಇಬ್ಬರಿಗೂ ಸೇರದ ರೀತಿಯಲ್ಲಿ ಅಸ್ತಿತ್ವಕ್ಕೆ ಬಂದಿತ್ತು. ಬಿರ್ ತಾವಿಲ್ ಬರಪೀಡಿತ ಪ್ರದೇಶವಾಗಿದ್ದು ಬಂಜರು ಭೂಮಿ. ಅದಕ್ಕಾಗಿಯೇ ಯಾವುದೇ ದೇಶವೂ ಅದನ್ನು ಪಡೆಯಲು ಬಯಸುವುದಿಲ್ಲ. ಮೂರನೆಯದಾಗಿ, ಮರುಭೂಮಿಯೊಂದಿಗೆ ಸಾಗರ. ನಮೀಬಿಯಾದಲ್ಲಿ ಒಂದು ಸ್ಥಳವಿದೆ. ಅಟ್ಲಾಂಟಿಕ್ ಮಹಾಸಾಗರವು ಇಲ್ಲಿ ಪಶ್ಚಿಮ ಕರಾವಳಿ ಮರುಭೂಮಿಯನ್ನು ಸಂಧಿಸುತ್ತದೆ. ಇದು ವಿಶ್ವದ ಅತ್ಯಂತ ಹಳೆಯ ಮರುಭೂಮಿಯಾಗಿದೆ. ಇದು 50 ಮಿಲಿಯನ್ ವರ್ಷಗಳಿಗಿಂತಲೂ ಹಳೆಯದು. ವಿಶೇಷವೆಂದರೆ ಇಲ್ಲಿ ಕಾಣಸಿಗುವ ಮರಳು ದಿಬ್ಬಗಳು ಇಡೀ ಪ್ರಪಂಚದಲ್ಲಿಯೇ ದೊಡ್ಡದಾಗಿದೆ. ನಾಲ್ಕನೆಯದಾಗಿ, ಸಾರ್ಗಾಸೋ ಸಮುದ್ರ. ಸಮುದ್ರದ ತೀರವನ್ನು ಅಳೆಯುವುದು ಸುಲಭವಲ್ಲ ಎಂದು ನಂಬಲಾಗಿದೆ. ಸಮುದ್ರದ ಒಳತುದಿಯನ್ನು ಕಂಡುಹಿಡಿಯಲು ರಷ್ಯಾ ಮತ್ತು ಜಪಾನ್ ಪ್ರಯತ್ನಿಸಿದವು. ಆದರೆ ಅವುಗಳಿಗೆ ಪ್ರಕೃತಿಯ ಒಗಟುಗಳನ್ನು ಪ್ರತ್ಯೇಕಿಸಲು ಸಾಧ್ಯವಾಗಲಿಲ್ಲ. ಸಾಗರವು ಕನಿಷ್ಠ ಒಂದು ತೀರವನ್ನು ಹೊಂದಿದೆ. ಮೆಡಿಟರೇನಿಯನ್ ಸಮುದ್ರ ಮತ್ತು ಕಪ್ಪು ಸಮುದ್ರದಂತಹ ಎಲ್ಲ ಕಡೆಗಳಲ್ಲಿ ಅನೇಕ ಸಮುದ್ರಗಳು ಭೂಮಿಯಿಂದ ಆವೃತವಾಗಿವೆ. ಅಂತಹ ಸಾಗರವಿದೆ, ಆದರೆ ಯಾವುದೇ ಬದಿಯಲ್ಲಿ ಭೂಮಿ ಇಲ್ಲ. ಅದರ ಹೆಸರು ಸರ್ಗಾಸೋ ಸಮುದ್ರ.
ಇದು ಅಟ್ಲಾಂಟಿಕ್ ಸಮುದ್ರದ ಪಶ್ಚಿಮದಲ್ಲಿ ಮತ್ತು ಉತ್ತರ ಅಟ್ಲಾಂಟಿಕ್ನಲ್ಲಿ ಕೇವಲ ಒಂದು ಬದಿಯ ತಿರುಚುವ ಅಲೆಗಳು ಅದರ ಗಡಿಯನ್ನು ಮಾಡುತ್ತವೆ. ಈ ಅಟ್ಲಾಂಟಿಕ್ನ ಅಲೆಗಳಿಂದಾಗಿ ಸರ್ಗಾಸೋ ಸಮುದ್ರದ ನೀರು ಶಾಂತವಾಗಿರುತ್ತದೆ. ಅಮೆರಿಕದ ರಾಷ್ಟ್ರೀಯ ಸಾಗರ ಮತ್ತು ವಾಯುಮಂಡಲದ ಆಡಳಿತದ ಪ್ರಕಾರ ಈ ಸಾಗರವು ಅದರ ಒಂದೇ ರೀತಿಯ ಗುಣಲಕ್ಷಣಗಳಿಂದಾಗಿ ಇಡೀ ಜಗತ್ತಿನಲ್ಲಿ ವಿಶಿಷ್ಟವಾಗಿದೆ. ಕೊನೆಯದಾಗಿ, ಜಗತ್ತನ್ನು ಸುತ್ತಿದ ಮೊದಲ ವ್ಯಕ್ತಿ ಯಾರು? ಪೋರ್ಚುಗೀಸ್ ಪರಿಶೋಧಕ ಫರ್ಡಿನಾಂಡ್ ಮೆಗೆಲ್ಲಾನ್ ಅವರು ಜಗತ್ತನ್ನು ಪ್ರದಕ್ಷಿಣೆ ಹಾಕಿದ ಮತ್ತು ವಿಶ್ವದ ಅತಿ ದೊಡ್ಡ ಸಾಗರಕ್ಕೆ ತನ್ನ ಹೆಸರನ್ನು ನೀಡಿದ ಮೊದಲ ವ್ಯಕ್ತಿ. ಅದು ಹಾಗಲ್ಲ. ಅಂದಹಾಗೆ 1480ರಲ್ಲಿ ಜನಿಸಿದ ಫರ್ಡಿನಾಂಡ್ ಮೆಗೆಲ್ಲನ್ ಪೆಸಿಫಿಕ್ ಸಾಗರವನ್ನು ದಾಟಿದ ಮೊದಲ ಯುರೋಪಿಯನ್ ಎಂದು ನಿರಾಕರಿಸಲಾಗುವುದಿಲ್ಲ. ನ್ಯಾಷನಲ್ ಜಿಯೋಗ್ರಫಿಕ್.ಕಾಮ್ನಲ್ಲಿ ಪ್ರಕಟವಾದ ವರದಿಯ ಪ್ರಕಾರ 1519ರಲ್ಲಿ ಮೆಗೆಲ್ಲನ್ ತನ್ನ ತಂಡದೊಂದಿಗೆ ಸಮುದ್ರದ ಮೂಲಕ ಸ್ಪೈಸ್ ದ್ವೀಪವನ್ನು ಹುಡುಕಲು ಹೊರಟರು. 3 ವರ್ಷಗಳ ನಂತರ ಈ ತಂಡವು ಹೋದ ಸ್ಥಳದಿಂದ ಅದೇ ಸ್ಥಳಕ್ಕೆ ಮರಳಿತು. ಅಂದಹಾಗೆ ಸ್ಪೇನ್ನಿಂದ ಈ ಪ್ರವಾಸವನ್ನು ಪೂರ್ಣಗೊಳಿಸುವುದನ್ನು ಆಚರಿಸಲು ಕೆಲವೇ ಕೆಲವು ಜನರು ಮಾತ್ರ ಜೀವಂತವಾಗಿ ಉಳಿದಿದ್ದರು. ಇಂತಹ ನಮಗೆ ಗೊತ್ತಿಲ್ಲದ ವಿಷಯಗಳನ್ನು ತಿಳಿದುಕೊಳ್ಳಬೇಕಾದರೆ ನಮ್ಮ ಚಾನಲನ್ನು subscribe ಮಾಡಿಕೊಳ್ಳಿ ಮತ್ತು ಈ ವಿಡಿಯೋದಿಂದ ಒಂದು ಪುಟ್ಟ ಮಾಹಿತಿ ನಿಮಗೆ ಸಿಕ್ಕಿದೆ ಎಂದಾದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ share ಮಾಡಿ ಮತ್ತು ಒಂದು ಲೈಕ್ ಕೊಡುವುದನ್ನು ಮರೆಯದಿರಿ. ಧನ್ಯವಾದಗಳು.